ಈ ಭವಿಷ್ಯದಲ್ಲಿ ಏನು ಅಂದ್ರೆ, ಸಂಕ್ರಾಂತಿ ಮೇಲೆ ಒಂದು ಭವಿಷ್ಯ, ಯುಗಾದಿಯ ಮೇಲೆ ಒಂದು ಭವಿಷ್ಯ. ಯುಗಾದಿಯಲ್ಲಿ ಬರುವಂತ ಭವಿಷ್ಯ ಮಳೆ, ಬೆಳೆ, ಬಿತ್ತನೆ, ರೋಗ ರುಜಿನಗಳು, ರಾಜರು ಬರ್ತದೆ. ಸಂಕ್ರಾಂತಿಯಲ್ಲಿ ರಾಜರಿಗೆ ಮತ್ತು ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ, ಅಂಗಡಿ ವ್ಯಾಪಾರಸ್ಥರಿಗೆ ಇಂಥ ವ್ಯವಹಾರಿಕ ಬರುವಂಥದ್ದು ಸಂಕ್ರಾಂತಿ ಫಲ. ಅದಕ್ಕೆ ನಾನು ಹೇಳ್ದೆ ಕೆಲವು ಕಡೆ ಎಲ್ಲ, ಸಂಕ್ರಾಂತಿವರೆಗೆ ಏನು ತೊಂದರೆ ಇಲ್ಲ, ಸಂಕ್ರಾಂತಿ ಫಲವನ್ನು ನೋಡಿ ಅದು ನುಡಿಬೇಕು. ಅದರಿಂದ ಅಲ್ಲಿ ತನಕ ಏನು ತೊಂದರೆ ಇಲ್ಲ, ಮುಂದೆ ತೊಂದರೆ ಇಲ್ಲ. ಅರಸನ ಅರಮನೆಗೆ ಕಾರ್ಮೋಡ ಕವಿದಿತ್ತು, ಅದು ಪರಿಹಾರ ಮಾಡ್ಕೊಂಡು ಸರಿಯಾಗ್ತದೆ. ಮನಸ್ಸುಗಳು ನಿಂತಾಗ ಯುದ್ಧ ನಿಲ್ಲುತ್ತೆ. ಅತ್ಯುತ್ತಮವಾದ ಮನಸ್ಸುಗಳು, ಅವು ಮನಸ್ಸು ಗೆಲ್ಲಬೇಕು. ಪೆಂಟಗಾನ್ ನಗರವನ್ನು ಕಟ್ಟಿದರು ಅಮೆರಿಕದವರು. ಗಾಳಿಯಿಂದ ಏನಾಗಬಾರ್ದು, ನೀರಿನಿಂದ ಏನಾಗಬಾರ್ದು, ವಿಜ್ಞಾನದಿಂದ ಏನಾಗಬಾರ್ದು, ಆ ಮಟ್ಟಕ್ಕೆ ಕಟ್ಟಿದ್ರು. ಒಬ್ಬ ಲಾಡನನ್ನ ಮನಸ್ಸು ಕಟ್ಟಲಿಲ್ಲ, ಹೊಡಿಸ್ದೆ ಅವನು ಹತ್ರ ಅವನು ಹೊಡಿಸ್ದ. ಪೆಂಟಗಾನ್ ನಗರ ಏನಾದ್ರು ಎಲ್ಲ ಕಟ್ಟಿದ್ರು, ಉಳಿತು, ಆದ್ರೆ ಮನಸ್ಸು ಕಟ್ಟಲಿಲ್ಲ. ಮನಸ್ಸು ಕಟ್ಟವನ್ನು ಕೆಲಸ ಮಾಡುವವರೆಗೆ ಇದು ಉಳಿಯುತ್ತೆ. ಭಾರತದಲ್ಲಿ ದೊಡ್ಡ ಒಂದು ಆಘಾತ ಆಗ ಲಕ್ಷಣ ಇದೆ. ಜಗತ್ತು ತಿರುಗಿ ನೋಡುವಂತ ಒಂದು ಆಘಾತ ಆಗ ಲಕ್ಷಣ ಇದೆ.